ಹಾಂ, ನಮಸ್ಕಾರ. ನನ್ನ ಹೆಸರು ಶಾಂತಮಲ್ಲಪ್ಪ, ತಂದೆ ಅಣ್ಣಾರಯ್ಯ, ಗೊಬ್ಬೂರು, ಮುಕ್ಕಾಂ ಕಣ್ಣಿ, ತಾಲೂಕು ಜಿಲ್ಲಾ ಗುಲ್ಬರ್ಗ. ನಾನು 1 ಎಕರೆಗೆ 1 ಕೆಜಿ 1 ಲೀಟ್ರ್ ಎಣ್ಣೆ, 1 ಕಿಲೋ ಪೌಡರ್ 2,4-D Tamar ಹೊಡೆದೀನಿ. ಎಲ್ಲ ಥರದ ಕೈ ಹುಲ್ಲ, ಸಿಂಪಿಗೆ ಹುಳಿಗೆ ಹುಲ್ಲ, ದುತ್ರಿ ಹುಲ್ಲ, ಎಲ್ಲ ಥರದ ಹುಲ್ಲುಗಳನ್ನು ಸಾಯ್ತವ. ಎಣ್ಣೆ ಹೊಡೆದು 8 ದಿನ 10 ದಿನ ಒಳಗತನ ಸಾಯ್ತವ. ಶುರು ಇದು ಆಗಲ್ಲ, ಅದು ಬಾಡ್ದಂಗೆ ಕಾಣ್ತದೆ. ಆಮೇಲೆ ಒಣಕೋತ ಒಣಕೋತ ಹೋಗ್ತದ. ಒಣಕೋತ ಹೋಗಿ 8-10 ದಿನ ಆದ್ಮೇಲೆ ಪೂರಾ ಕಡ್ಡ ಹಾಕೋತ ಹೋಗ್ತದ. ಎಲ್ಲ ರೈತರು ಆ ಎಣ್ಣೆ ಪೌಡರ್ ಯೂಸ್ ಮಾಡ್ಬೋದು, ಎಲ್ಲರಿಗೆ ಚಂದದ. ಅದಕ್ಕೆ ಆಮೇಲೆ ನನ್ನ ಮೊಬೈಲ್ ನಂಬರನ್ನು 9972393659.